ಭಗವದ್ಗೀತೆ ಅಧ್ಯಾಯ ಒಂದು ಶ್ಲೋಕ ಹದಿನಾರು. ಶ್ಲೋಕ: ಅನಂತವಿಜಯಂ ರಾಜ ಕುಂತೀಪುತ್ರೋ ಯುಧಿಷ್ಠಿರ ನಕುಲ ಸಹದೇವಶ್ಚ ಸುಘೋಷಮಣಿಪುಷ್ಪಕೌ. ಅರ್ಥ: ಕುಂತೀಪುತ್ರನಾದ ರಾಜ ಯುಧಿಷ್ಠಿರನು ಅನಂತವಿಜಯ ಎಂಬ ಶಂಖವನ್ನು, ನಕುಲನು, ಸುಘೋಷ, ಸಹದೇವನು ಮಣಿಪುಷ್ಪಕ ಶಂಖವನ್ನು ಊದಿದರು. ವಿವರಣೆ: ಪಾಂಡವರ ಶಂಖನಾದ ಧರ್ಮಪಕ್ಷದ ಘೋಷಣೆ. ಯುಧಿಷ್ಠಿರ ಅನಂತವಿಜಯ ಶಂಖ. ಈ ಶಂಖನ ಹೆಸರು ಅನಂತವಿಜಯ, ಅಂದರೆ ಶಾಶ್ವತ ಜಯ. ಯುಧಿಷ್ಠಿರನು ನೈತಿಕತೆಯ ಪ್ರತೀಕ. ಅವನ ಶಂಖನಾದ ಧರ್ಮದ ಪರಾಜಯ ಘೋಷಣೆ. ನಕುಲ ಸುಘೋಷ ಶಂಖ. ಈ ಶಂಖನ ಹೆಸರು ಸುಘೋಷ, ಅಂದರೆ ಸುಂದರ ಮತ್ತು ಘನ ಘೋಷವಿರುವ ಶಂಖ. ನಕುಲನು ಸೌಂದರ್ಯ ಮತ್ತು ಶೌರ್ಯದ ಪ್ರತೀಕ. ಈ ಶಂಖ ಯುದ್ಧದ ಔನ್ನತ್ಯವನ್ನು ತೋರುತ್ತದೆ. ಸಹದೇವ ಮಣಿಪುಷ್ಪಕ ಶಂಖ. ಸಹದೇವನು ತತ್ವಶಾಸ್ತ್ರ ಮತ್ತು ಜ್ಞಾನಪರನಾಗಿದ್ದನು. ಮಣಿಪುಷ್ಪಕ ಶಂಖ ಅಂದರೆ ನಿರ್ಮಲತೆ, ಶ್ರೇಷ್ಠತೆ ಮತ್ತು ಶಕ್ತಿಯ ಸಂಕೇತ. ಶಂಖನಾದದ ಪ್ರಭಾವ. ಈ ಶಂಖನಾದ ಪಾಂಡವರ ಶಕ್ತಿಯ ಘೋಷಣೆ. ಕೌರವರಿಗಿಂತ ಪಾಂಡವರ ಶಂಖನಾದ ಶಕ್ತಿಯುತ ಮತ್ತು ಗಂಭೀರವಾಗಿತ್ತು. ಇದು ಯುದ್ಧದ ಆರಂಭದಲ್ಲೇ ಧರ್ಮಪಕ್ಷದ ಮಹತ್ವವನ್ನು ಸಾರಿದುದು. ಜೀವನ ಪಾಠ: ಯಾವುದೇ ಹೋರಾಟದಲ್ಲಿ ಧರ್ಮ ಮತ್ತು ಸತ್ಯ ನಿಂತರೆ ಜಯ ಖಚಿತ. ನಂಬಿಕೆ ಮತ್ತು ಧೈರ್ಯ ದೊಡ್ಡ ಶಕ್ತಿಯಾಗಿದೆ. ನೈತಿಕ ಶಕ್ತಿಯ ಶಬ್ದವು ಅಸತ್ಯದ ಶಬ್ದಕ್ಕಿಂತ ಉನ್ನತ. ಸಂದೇಶ: ಧರ್ಮಪಕ್ಷದ ಶಂಖನಾದವೇ ನಿಜವಾದ ಜಯದ ಸಂಕೇತ.